ಹಾಯ್, ಹಲೋ, ನಮಸ್ಕಾರ. Welcome to tv19 Kannada. ನಾನು ಪವಿತ್ರ. ಸೊ ಇತ್ತೀಚೆಗೆ ನಮ್ಮ ಕನ್ನಡ ಸಿನಿಮಾಗಳೆಲ್ಲ ಟೈಟಲ್ಗಳನ್ನು ನೋಡ್ತಿದ್ದಂಗೆ ಒಂದಷ್ಟು ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಆ ಸಾಲಿನಲ್ಲಿ ಈಗ ಫೆಬ್ರವರಿ 21ನೇ ತಾರೀಕು ರಿಲೀಸ್ ಆಗ್ತಾ ಇರುವಂಥ Yello Jogappa Ninnaramane ಟೈಟಲ್ ಕೇಳ್ತಿದ್ದಂಗೆ ಗ್ರಾಮೀಣ ಸೊಗಡಿನಲ್ಲಿದೆ ಅಲ್ವಾ, ಹಾಗಿದ್ರೆ ಕತೆ ಏನಿರ್ಬೋದು ಅನ್ನೋ ಒಂದು ಪ್ರಶ್ನೆ ಆಗುತ್ತೆ. ಎಸ್, ಇಲ್ಲಿ ಗ್ರಾಮೀಣ ಸೊಗಡಿನಲ್ಲಿದ್ರು ಕತೆ ಬೇರೆನೇ ಹೇಳ್ತಾ ಇದೆಯಂತೆ. ಏನು ಹೇಳ್ತಾ ಇದೆ, ಸಿನಿಮಾ ಟೀಮ್ ಏನು ಹೇಳ್ತಾರೆ, ಫಸ್ಟ್ ಅವ್ರನ್ನ welcome ಮಾಡ್ಕೊಳ್ತೀನಿ, ಹಾಗೆ ಸಿನಿಮಾ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಮೊದಲಿಗೆ ಕಂಬಳಿ ಹುಳ ಊಟ ಬಿಟ್ಟು ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂಥವ್ರು ಅಂಜನ ಅವ್ರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ, welcome to my show.
ನಮಸ್ತೆ, ನಮಸ್ತೆ ಮೇಡಮ್.
Lucky ಅಲ್ವಾ, ನಿಮ್ಮ ಟೈಟಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗ್ತಾ ಇದೆ.
ಅದೇ ನನಗೆ ಅದು ಇನ್ನೂ ಅಡ್ವಾಂಟೇಜ್ ನನಗೆ. ನಾನು ಇನ್ನೂ ಬೇಗ ಬೇಗ ರಿಜಿಸ್ಟರ್ ಆಗೋದಕ್ಕೆ ಆಡಿಯನ್ಸಿಗೆ.
ಅಲ್ವಾ? ಸೊ ಹಾಗೆ KTM ಬೈಕಲ್ಲಿ ಬಂದವರು ಈಗ ಇಲ್ಲಿ Yello Jogappa Ninnaramane ಅಂತ ಹೇಳ್ಕೊಂಡು ಇಲ್ಲಿ ಬಂದು ಕೂತಿದ್ದಾರೆ. ಸೊ ಸಂಜನಾ ಅವರು, ನಮಸ್ತೆ, welcome to my show.
ಹಾಯ್, ನಮಸ್ಕಾರ, ನಮಸ್ಕಾರ, thank you.
So ಹಾಗೆ ಇಲ್ಲಿ ನಮ್ಮ ಜೊತೆ ವೆನ್ಯಾ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ವೆನ್ಯಾ ರಾಯ್, ನಮಸ್ತೆ, welcome to my show.
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, thank you. So title ಅಂತೂ ಸಿಕ್ಕಾಪಟ್ಟೆ ಸೌಂಡ್ ಅಂತ ಹೇಳಿದೆ, ಸಿನಿಮಾ 21ಕ್ಕೆ ಬರ್ತಾ ಇದೆ. ಸೊ Yello Jogappa Ninnaramane, ಯಾಕೆ ಈ ಟೈಟಲ್? ಹಾಗೆ ಒಂದು ವಿಚಾರದಲ್ಲಿ ಒಂದು ಲೈನಲ್ಲಿ ನಾನು ಈ ಸಿನಿಮಾ ಬಗ್ಗೆ ಹೇಳ್ತೀನಿ ಅಂದರೆ ಏನು ಹೇಳ್ತೀರಾ?
Yello Jogappa Ninnaramane ಅದ್ರ ಟೈಟ್ಲ್ ಆ್ಯಕ್ಚುಲಿ ಎಲ್ಲ ನಮಗೆ ಸಿಕ್ಕಿರೋದು ನಮಗೆ ದೊಡ್ಡ ಪ್ಲಸ್ ಅದು. ಅಂದರೆ ಕೆರಿಯರ್ಗೂ ಪ್ಲಸ್ಸು, ಯಾಕೆಂದರೆ ರಿಜಿಸ್ಟರ್ ಇರುತ್ತೆ.
ಹ್ಮ್
ನನ್ನ ಸಿನಿಮಾಗಳು ಬೇಗ ಬೇಗ ಜನದ ಬಾಯಲ್ಲಿ ಬರುತ್ತೆ. ಅಂದರೆ ಟೈಟ್ಲ್ ಹೇಳ್ದಂಗೆ ನಿಮ್ಗೆ ಇಡೀ ಕತೆ ಅದು ನಮ್ಮ ನಿಲುವು ಎಲ್ಲಿದೆ ಅಂದರೆ, ಸೊ ನಮ್ಮ ಎಂಡ್ ಎಲ್ಲಿದೆ ಅನ್ನೋದದ್ದೇ ಕತೆ.
ಹ್ಮ್
ಒಂದು ದೊಡ್ಡ ಜರ್ನಿ ಸಿನಿಮಾ, ಅಂದರೆ ಪ್ಲೇಸ್ಗಳ ಜೊತೆ ಅಲ್ಲ, ಎಮೋಷನ್ಸ್ಗಳ ಜೊತೆ ಆಗುವಂಥ ಜರ್ನಿ ಸಿನಿಮಾ.
ಓಕೆ.
ಸೊ ಒಂದು ಲೈನಲ್ಲಿ ಹೇಳ್ಬೇಕಂದ್ರೆ ಇದು ಜರ್ನಿ ಜೊತೆ ಪ್ಲೇಸ್ ಜೊತೆ ಒಂದಷ್ಟು ಎಮೋಷನ್ ಜೊತೆ ಮತ್ತೆ ನಮ್ಮ ಟೈಮ್ ಜೊತೆ ಸೊ ಆಗುವಂಥ ಒಂದು ಸಿನಿಮಾ Yello Jogappa Ninnaramane.
ಹ್ಮ್ ಎಸ್, ಸಂಜನಾ, ನೀವೇನು ಹೇಳ್ತೀರಿ? ಸೊ ಟ್ರೈಲರ್ ಅಂತೂ ತುಂಬ ಚೆನ್ನಾಗಿದೆ, ನೋಡಿದ್ದೀನಿ.
Thank you.
So ನೋಡ್ತಿದ್ದಂಗೆ ಎಸ್.
ನೋಡಿದ್ದೀರಾ? Thank you.
So ನಿಮ್ಗೆ ಹೇಗೆ ಅನಿಸ್ತು, ಹಾಗೆ ಸಿನಿಮಾ ಬಗ್ಗೆ ಏನು ಹೇಳ್ತೀರಿ?
ಸೊ ಇದರಲ್ಲಿ ನನ್ನ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ನನ್ನ ಕ್ಯಾರೆಕ್ಟರ್ ಹೆಸರು ಸ್ವರ ಅಂತ. ಚೆನ್ನಾಗಿದೆ ಅಲ್ವಾ ಹೆಸರು?
ಹ್ಮ್
<laughs> ಬಟ್ ತುಂಬ ಫನ್ ಲವಿಂಗ್ ಅಡ್ವೆಂಚರಸ್ ಕ್ಯಾರೆಕ್ಟರ್ ಇದು. ಸೊ ನನಗೆ ತುಂಬ ಖುಷಿ ಆಯಿತು ಈ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ. ಆ್ಯಂಡ್ ಈ ಫಿಲ್ಮ್ ತುಂಬಾ ಯುನೀಕ್ ಆಗಿದೆ. ಬೇಸಿಕ್ಲಿ ಇಮೋಷನ್ಸ್ ಮೇಲೆ ಜಾಸ್ತಿ ರಿವಾಲ್ವ್ ಆಗುತ್ತೆ.
ಎಸ್
And internal, I mean external ಜರ್ನಿಗಿಂತ ಜಾಸ್ತಿ ಇಂಟರ್ನಲ್ ಜಾಸ್ತಿ ಜರ್ನಿ ಕೂಡ ಎಕ್ಸ್ಪ್ಲೋರ್ ಮಾಡುತ್ತೆ. ಸೊ ತುಂಬ ಚೆನ್ನಾಗಿದೆ.
ಎಸ್, ವೆನ್ಯಾ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಹಾಗೆ ನಿಮ್ಗೆ ಏನು ಇಷ್ಟ ಆಯಿತು?
ನಮ್ಮ ಪಾತ್ರ ಬಗ್ಗೆ ಹೇಳಬೇಕಾದ್ರೆ ನಂದು ಪಂಡ್ರಪುರಿಂದ ಜಾಯಿನ್ ಆಗುತ್ತೆ. ಮರಾಠಿ ಹುಡುಗಿಯಾಗಿ ಕಾಣಿಸ್ಕೊಳ್ತೀನಿ ಈ ಮೂವಿನಲ್ಲಿ. ಪಂಡ್ರಪುರಿಂದ ಮತ್ತೆ ಆಚೆ ಟ್ರಾವೆಲಿಂಗ್ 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 ಹೋಗಿ ಮನಾಲಿ, ಹಿಮಾಲಯ ಅಲ್ಲಿ ಎಲ್ಲ ಎಂಡ್ ಆಗುತ್ತೆ.
ಎಸ್, ಅಂಜನ್, ಬೆಂಗಳೂರಿಂದ ಹಿಮಾಲಯದವರೆಗೂ ತಿರುಗ್ಬಿಟ್ಟಿದ್ದೀರಿ, ಫುಲ್ ಸುತ್ತಾಡ್ಬಿಟ್ಟಿದ್ದೀರಿ, ಅನುಭವ ಹೇಗಿತ್ತು?
ಹ್ಞೂ ಹ್ಞೂ ಅದೇ ನನ್ನ ಲೈಫಲ್ಲಿ ನಾನು ಈ ಥರದ್ದು ಎಕ್ಸ್ಪೀರಿಯನ್ಸ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ಯೂಶಲಿ ಅಂದರೆ ಟ್ರಾವೆಲ್ ಇಷ್ಟನೇ, ಬಟ್ ಇಂಡಸ್ಟ್ರಿಗೆ ಬಂದಮೇಲೆ ಸ್ವಲ್ಪ ಟ್ರಾವೆಲ್ ಕಮ್ಮಿ ಆಗಿತ್ತು. ಇಲ್ಲಿ ಟ್ರಾವೆಲ್ ಮಾಡೋದೇ ದೊಡ್ಡದಿದೆ, ಸೊ ಹಂಗಾಗಿ ಟ್ರಾವೆಲ್ ಕಮ್ಮಿ ಆಗಿತ್ತು.
ಹ್ಮ್
ಬಟ್ ಈ ಸಿನಿಮಾ ಮೂಲಕ, ಅದು ಎರಡನೇ ಸಿನಿಮಾದ ಮೂಲಕನೇ ದೊಡ್ಡ ಜರ್ನಿ ನನಗೆ.
ಹ್ಮ್
ನೆಲಮಂಗ್ಲ ಟೋಲಲ್ಲಿ ಫಸ್ಟು ಶಾಟು ಅಂದರೆ ಶುರು ಮಾಡ್ಕೊಂಡಿದ್ದು, ಅಲ್ಲಿಂದ ಹಿಮಾಲಯ ತನಕ ಜರ್ನಿ ಶುರುವಾಯಿತು. ದೊಡ್ಡ ಎಕ್ಸ್ಪೀರಿಯನ್ಸು ಅಂದರೆ ನಮಗೆ ಗೊತ್ತಿಲ್ಲದಿರೋ ಪ್ಲೇಸ್ಗಳು, ಗೊತ್ತಿಲ್ಲದಿರೋ ಜನಗಳು, ಒಂದು ಕ್ಯಾಮ್ರಾಗಳ ಸೆಟಪ್ಪು ಬೇರೆ ಕಡೆ, ಈಗ ಟೀಮ್ ಒಂದು ಕಡೆ ಇರ್ತಿತ್ತು, ನಾನೊಂದು ಕಡೆ ಇರ್ತಿದ್ದೆ. ಸೊ ಆ ಟ್ರಾವೆಲ್ ಮಾಡಬೇಕಿತ್ತು ಅಂದರೆ ಎಲ್ಲ ನಾವು ಇದನ್ನು ರಿಯಲಿಸ್ಟಿಕ್ ಆಗಿ ಅಪ್ರೋಚ್ ಇದ್ದಿದ್ದರಿಂದ ಸಿನಿಮಾ, ಅದಕ್ಕೆ ಈಗ ಇಡೀ ಟೀಮು ಎಲ್ಲ ತುಂಬ ಕ್ರೌಡಲ್ಲಿ ಕಾಣಿಸ್ಕೊಳ್ಳೋಂಗಿರಲಿಲ್ಲ.
ಹ್ಮ್
ಅವರೆಲ್ಲ ಎಲ್ಲೋ ಸೆಟಪ್ ಇತ್ತಂದರೆ ನಾನೊಬ್ಬ ಓಡಾಡಬೇಕಿತ್ತು.
ಹ್ಮ್
ಅಲ್ಲಿಂದ ನನಗೆ ಆಗ್ತಿದ್ದ ಜರ್ನಿಗಳು, ಅಲ್ಲಿ ಸುತ್ತಮುತ್ತ ಇದ್ದಿದ್ದ ಜನಗಳ ಜೊತೆ ನನಗಾಗ್ತಿದ್ದು, ಕೆಲವರಿಗೆ ಕ್ಯಾಮ್ರಾ ಎಲ್ಲಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ನಾನು ಅಲ್ಲಿ ಅವ್ರ ಜೊತೆ ಹೈಡ್ ಮಾಡಿಕೊಂಡು ನಾರ್ಮಲ್ಲಾಗಿ ಬಿಹೇವ್ ಮಾಡೋದಕ್ಕೆ ನನಗೆ ಭಾಷೆ ಒಂದೊಂದು ಟೈಮ್ ಭಾಷೆಗಳು ಗೊತ್ತಾಗ್ತಿರ್ಲಿಲ್ಲ.
ಓಕೆ,
ಏನೇನೋ ಅಂದರೆ ಸರ್ಕಸ್ಗಳು, ಸಿಕ್ಕಾಪಟ್ಟೆ ಸರ್ಕಸ್ಗಳಿದೆ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಒಳ್ಳೆ ಎಕ್ಸ್ಪೀರಿಯನ್ಸ್. ಈ ವೆಹಿಕಲ್ಗಳಿಗೆ ನಮಗೆ ಟ್ರಾವೆಲ್ ಮಾಡುವಾಗ ಅದು ಕ್ಯಾರೆಕ್ಟರ್ ಡಿಮ್ಯಾಂಡ್ ಇದ್ದಿದ್ದು ಹಾಗೆ, ಅಂದರೆ ಆದಷ್ಟು ಎಷ್ಟು ವೆಹಿಕಲ್ಸ್ಗಳು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬರುತ್ತೋ ಅದರಲ್ಲೇ ಟ್ರಾವೆಲ್ ಮಾಡಬೇಕಿತ್ತು.
ಹ್ಮ್
ಸೊ ಟೀಮು ಎಲ್ಲ ಬೇರೆ ವೆಹಿಕಲ್ಗಳಲ್ಲಿದ್ದು, ಕ್ಯಾಮ್ರಾ ಸೆಟಪ್ಗಳಲ್ಲಿ ಅಲ್ಲಿದ್ದಾಗ ನಾನು ಬೇರೆ ವೆಹಿಕಲಲ್ಲಿ ಹೋಗುವಾಗ ಒಂದು ಟೈಮ್ ನಿಲ್ಲಿಸ್ತಾನೆ ಇರಲ್ಲ, ಹೋಗ್ಬಿಡೋರು. ಇಲ್ಲಿ ಶಾರ್ಟ್ ಕಟ್ ಹೇಳಿದ್ರು ಕೂಡ ನಾನು ಅಷ್ಟು ದೂರ ಹೋಗಿ ಮತ್ತೆ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಮತ್ತೆ ಇಳಿದು ಬರ್ತಿದ್ದೆ.
ಓಕೆ
ಸೊ ಹಿಂಗೆ ಸಿಕ್ಕಾಪಟ್ಟೆ ಹರ್ಡಲ್ಸ್ ಆಗಿದೆ.
ಓಕೆ
ಅಂದರೆ ಪ್ಲೇಸ್ಗಳು ಅಷ್ಟೇ, ನಮಗೆ ರೋಡ್ ಬೈ ರೋಡ್ ಹೋಗಿದ್ದು, ರೋಡಲ್ಲಿ ಅಷ್ಟು ವೆಹಿಕಲ್ಸ್ ಇರುತ್ತೆ, ಅದು ಸೆಟಪ್ಗಳ ಜೊತೆ ನಾವು ಅದನ್ನು ಹ್ಯಾಂಡ್ಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಮತ್ತು ನಾನು ಒಬ್ಬನೇ ಇರಬೇಕು ಅಂದರೆ ಅದು ನನಗೆ ಈಗ ಅಷ್ಟು ದೂರ ಇಡೀ ಟೀಮ್ ಇದ್ದರೆ ನನಗೆ ಕಮ್ಯುನಿಕೇಟ್ ಮಾಡೋದು ಕಷ್ಟ. ನಾನು ಮುಂಚೆ ಹೇಳಿ ಕಳ್ಸಿದ್ದು ಅಷ್ಟೇ ಇರುತ್ತೆ, ಅಲ್ಲಿ ಇನ್ನೇನೋ ಅವ್ರಿಗೆ ಚೆನ್ನಾಗಿದೆ ಫ್ರೇಮ್ ಅನ್ನಿಸ್ದಾಗ್ಲೂ ಅದು ನನಗೆ ಕಮ್ಯುನಿಕೇಟ್ ಆಗೋದೇ ಕಷ್ಟ ಆಗ್ತಿರುತ್ತೆ.
ಹ್ಮ್
ಬ್ಲೂಟೂತ್ ಅದು ಇದು ಏನು ಆಗ್ತಾ ಇರಲ್ಲ.
ಓಕೆ, ಸೊ ಸ್ಟಾಪ್ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ.
ಸುಮ್ಮನೆ ನನ್ಗೆ ಇನ್ನೂ ಕಟ್ ಹೇಳಿದ್ರು ನಾವು ಮುಂದಕ್ಕೆ ಹೋಗ್ತಾನೆ ಇರ್ತಿದ್ವಿ.
ಓಕೆ,
ಒಂದಷ್ಟು ಬೆಟ್ಟಗಳಿಗೆ ಹೋಗಿದ್ದು, ಅಲ್ಲೆಲ್ಲ ನಮ್ಗೆ ಗೊತ್ತಿರಲಿಲ್ಲ, ಅಂದರೆ ಕರಡಿ ಗಿರಡಿ ಆ ಥರದ ಬೆಟ್ಟಕ್ಕೆಲ್ಲ ಹತ್ಬಿಟ್ಟಿದ್ದೀವಿ. ಇನ್ನು ಮನಾಲಿ ಆ ಸೈಡ್ ಹೋದಾಗ್ಲಂತೂ ಟೆಂಪ್ರೇಚರ್ ಎಲ್ಲ ನಿಮಗೆ ಗೊತ್ತಿದೆ ಮನಾಲಿ ಹೆಂಗಿರುತ್ತೆ ಅಂತ, -7 -10 ಈ ಥರದಲ್ಲೆಲ್ಲ ಶೂಟ್ ಮಾಡಿದ್ವಿ.
ಹೌದು,
ಅಂದರೆ ಅಲ್ಲಿ ಕಂಟಿನ್ಯೂಟಿ ಬೇರೆ ಇರುತ್ತೆ ಕ್ಯಾರೆಕ್ಟರ್ಗಳದ್ದು, ಅವ್ರ ಕಾಸ್ಟ್ಯೂಮ್ಸ್ಗಳು
ಕೆಲವೊಂದು ಪ್ಲೇಸಸ್ ಅಂತೂ ಶೂಟ್ ಮಾಡಕ್ ಆಗದೆ ಇರೋ ಪ್ಲೇಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ದಾರೆ.
ತುಂಬ ತುಂಬ ಮಾಡಿದ್ದೀವಿ. ಅಂದರೆ ಅದು ಯಾರು ಅಂದರೆ ಅಲ್ಲೆಲ್ಲ ಶೂಟಿಗೂ ಹೋಗಿಲ್ಲ, ಯಾರಿಗೂ ಗೊತ್ತಿಲ್ಲ ಅಲ್ಲಿ ಆ ಪ್ಲೇಸ್ಗಳು ಆ ಥರದ್ದು.
ಹ್ಮ್
ಅದಕ್ಕೆ ಡೈರೆಕ್ಟರ್ ಸರು ಹಯವದನ್ ಸರು 2 ಸಲ ರೆಕ್ಕಿ ಮಾಡಿದ್ದಾರೆ ಈ ಸಿನಿಮಾಗೋಸ್ಕರ. 2 ಸಲ ಅವರು ದೊಡ್ಡ ಜೋಗಪ್ಪ ಆ್ಯಕ್ಚುಲಿ, ಸಿಕ್ಕಾಪಟ್ಟೆ ತಿರುಗಿಬಿಟ್ಟಿದ್ದಾರೆ ಸಿನಿಮಾಗೆ. ಅಟ್ಲೀಸ್ಟ್ ಮೂರನೇ ಸಲ ಶೂಟಿಗೆ ಬಂದಾಗ ಮೂರನೇ ಸಲ ಒಂದು ನನಗನ್ಸ್ದಂಗೆ ಒಂದು 3000 4000 ಕಿಲೋಮೀಟ್ರ್ ಮೇಲೆ ಟ್ರಾವೆಲ್ ಮಾಡಿರ್ಬೋದು ಅವರು.
ಒಬ್ಬ ಹ್ಮ್
ಸೊ ಅವರು ಒಂದಷ್ಟು ಜಾಗಗಳನ್ನ ನೋಡ್ಕೊಂಡು ಬಂದು ಮತ್ತೆ ನಾವು ಆ ಪ್ಲೇಸ್ಗಳಿಗೆ ಹೋದಾಗ ಇನ್ನೊಂದಷ್ಟು ಚಾಲೆಂಜಸ್ ಇರ್ತಿತ್ತು ನಮಗೆ. ಅಂದ್ರೆ ಅವತ್ತಿಗೆ ಬೇರೆ ಇರ್ತಿತ್ತು, ಹೋದಾಗ ಇನ್ನೊಂದಷ್ಟು ಚಾಲೆಂಜಸ್ ಇರ್ತಿತ್ತು.
ಕರೆಕ್ಟ್.
ಸೊ ಆ ಥರದ್ದೆಲ್ಲ ಒಂಥರ ಮಜಾ ಇತ್ತು ಎಕ್ಸ್ಪೀರಿಯನ್ಸು.
ಹ್ಮ್
ಮತ್ತೆ ಲೈಫಲ್ಲಿ ಈ ಥರದ ಎಕ್ಸ್ಪೀರಿಯನ್ಸು ನಾನೇ ಏನಾದರೂ ಟ್ರೆಕ್ಕಿಂಗ್ ಅಥವಾ ನಾನೇ ಏನಾದರೂ ಟ್ರಾವೆಲ್ ಪ್ಲಾನ್ ಮಾಡಿದ್ರು ಆಗಲ್ಲ ಇದು ಆ ಥರದ್ದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್
ಪ್ಲಾನ್ ಮಾಡಿದ್ರು. ಕರೆಕ್ಟ್. ಯಾವತ್ತಾದ್ರೂ ನಿಮ್ಗೆ ಆಸೆ ಆಯ್ತಾ ಈ ತರ ಎಕ್ಸ್ಪ್ಲೋರ್ ಮಾಡಬೇಕು, ನಾನು ಹಿಂಗೆ ಜರ್ನಿ ಮಾಡಬೇಕು ಅಂತ ಏನಾದ್ರು?
ಇತ್ತಿತ್ತು. ಒಬ್ಬನೇ ಮಾಡಬೇಕು ಅಂತ ಇತ್ತು. ಸೊ ಈ ಸಿನಿಮಾದಲ್ಲೂ ಒಬ್ಬನೇ, ಅಂದರೆ ನಾನು ಹೋಗ್ತಾ ಎಲ್ಲರೂ ಜಾಯ್ನ್ ಆಗ್ತಾರೆ, ಎಲ್ಲ ಕ್ಯಾರೆಕ್ಟರ್ಗಳು ಜಾಯ್ನ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಇಲ್ಲೇ ಫುಲ್ಫಿಲ್ ಆಯಿತು.
ವೆರಿ ಸೊ ನೀವು ಹೇಳಿ, ಅಲ್ಲಿ ಫುಲ್ ಚಿಲ್ ಪ್ಲೇಸಲ್ಲಿ ಶೂಟಿಂಗ್ ಎಲ್ಲ ಇರಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಹುಡುಗರೆಲ್ಲ ಅವ್ರು ಹೇಳ್ದಂಗೆ ಎಂಜಾಯ್ ಮಾಡ್ತಾರೆ. ಸೊ ಟ್ರಾವೆಲಿಂಗ್ ಎಲ್ಲ ನೀವು ಹೆಂಗೆ ಫೀಲ್ ಮಾಡ್ತಿದ್ರಿ, ಹೇಗೆ ಅನಿಸ್ತಾ ಇತ್ತು?
ಹೌದು. ನಾನು ಜನರಲ್ ಆಗಿ ತುಂಬ ಟ್ರಾವೆಲ್ ಮಾಡ್ತೀನಿ, ತುಂಬ ಟ್ರಾವೆಲ್ ಮಾಡೋಕೆ ಆಸೆ ಇದೆ. ಸೊ I love it.
ಹೌದಾ?
ಅಂದರೆ ಜಾಸ್ತಿ ಕನ್ನಡ ಫಿಲ್ಮ್ಸ್ ಎಲ್ಲ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡ್ತಾರೆ. ಸೊ ಈ ಸತಿ ಮನಾಲಿಗೆ ಹೋಗ್ತಾ ಇದೀವಿ ಅಂತ ಹೇಳಿದ ತಕ್ಷಣ ತುಂಬ ಎಕ್ಸೈಟ್ ಆಗಿಬಿಟ್ಟಿದೆ. ಸೊ ಅಲ್ಲಿ ತುಂಬಾ ಚೆನ್ನಾಗಿತ್ತು and the people there were very nice. ತುಂಬಾ ವೆಲ್ಕಮಿಂಗ್ ಆ್ಯಂಡ್ ವಾರ್ಮ್ ಆಗಿದ್ರು. ಸೊ ಜಾಗ ಚಳಿ ಇದ್ರು ಜನ ತುಂಬ ವಾರ್ಮ್ ಆಗಿದ್ರು.
ವೆನ್ಯಾ, ನಿಮ್ಗೆ ಹೇಗೆ ಅನಿಸ್ತಾ ಇತ್ತು ಅಲ್ಲಿ ಪ್ಲೇಸು? ಮತ್ತೆ ಹಾಗೆ ಇನ್ನೊಂದು, ಈ ಸಿನಿಮಾ ಆಪರ್ಚುನಿಟಿ ನಿಮ್ಗೆ ಹೇಗೆ ಸಿಕ್ಕಿತ್ತು?
ಈ ಸಿನಿಮಾ ಆಪರ್ಚುನಿಟಿ ಹೇಗೆ ಸಿಕ್ತು ಅಂದರೆ, ನನ್ನ ಫಸ್ಟ್ ಮೂವಿ ಭಾವಪೂರ್ಣ. ಭಾವಪೂರ್ಣದು ಡೈರೆಕ್ಟರ್ ಚೇತನ್ ಮುಂಡಾಡಿ ಅಂತ. ಹಯವದನ್ ಸರ್ ಸಿಕ್ಕಿ ಅಲ್ಲಿ ಮಾತಾಡಿ, ನನಗೆ ಹುಡುಗಿ ಕಾಂಟ್ಯಾಕ್ಟ್ ಮಾಡಿಕೊಡಿ ಅಂತ ಹೇಳಿ, ಇವರು ನನ್ನನ್ನು ಮಂಗಳೂರು ತನಕ ಹುಡ್ಕೊಂಡು ಬಂದಿದ್ದಾರೆ.
ಓಕೆ, ವಾ, ಓಕೆ.
ಡೈರೆಕ್ಟರ್ ಸರ್ ಹಯವದನ್ ಸರ್ ಅಲ್ಲಿ ಮೀಟ್ ಆಗಿ, ಅಲ್ಲಿ ನಂದು ಆಡಿಷನ್ ಆಗಿ, ಅಲ್ಲಿ ಓಕೆ ಅಂದು ಮತ್ತೆ ಎಲ್ಲ ಆಯಿತು.
ಆ್ಯಕ್ಚುಲಿ ಏನಂತಂದರೆ, ಫಸ್ಟ್ ಟೈಮ್ ಆ್ಯಕ್ಷನ್ ಕಟ್ ಅಂತಂದ್ರೂ ಕೂಡ ಹಯವದನ ಸರ್ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ. ಯಾಕೆ ಅಂದರೆ ಮನೆ ಮನೇಲೂ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ. Why? Because Nagini, ಈ ಕಡೆ ಅಗ್ನಿಸಾಕ್ಷಿ, ಕಮಲಿ, ಸೂಪರ್ ಹಿಟ್ ಧಾರಾವಾಹಿಗಳು. ಸೊ ಅವ್ರು ಸಿನಿಮಾ ಮಾಡ್ತಿದ್ದಾರೆ ಅಂದ ತಕ್ಷಣ ಒಂದು ಎಕ್ಸ್ಪೆಕ್ಟೇಷನ್. ಸೊ ನಿಮ್ಗೆ ಹೇಗೆ ಅನಿಸ್ತು, ಇಂಥ ಒಳ್ಳೊಳ್ಳೆ ಸೀರಿಯಲ್ ಕೊಟ್ಟವ್ರು ಸಿನಿಮಾ ಹೇಗಿರ್ಬೋದು ಅಂತ ಏನಾದ್ರು ಲೆಕ್ಕಾಚಾರ ಬಂದಿತ್ತಾ?
ಡೆಫಿನೆಟ್ ಆಗಿರುತ್ತಲ್ವ. ಅಂದರೆ ನಾವು ಚಿಕ್ಕದ್ರಿಂದನೂ ಸೀರಿಯಲ್ಗಳನ್ನ ನೋಡ್ತಿರುವಾಗ, ಮನೇಲಿ ಹಾಕ್ತಿರುವಾಗ ನನ್ಗೆ ಯಾವಾಗಲೂ ಆ ಟೈಟ್ಲ್ ಕಾರ್ಡ್ ಮೇಲೆ ಒಂದು ಕಣ್ಣಿತ್ತು. ಅಂದರೆ ಹಯವದನ, ಆ ಸೌಂಡಿಂಗೇ ಚೆನ್ನಾಗಿದೆ, ಸರ್ದು ನೇಮ್ ಆ್ಯಕ್ಚುಲಿ ಚೆನ್ನಾಗಿದೆ.
ಕರೆಕ್ಟ್.
ಅದು ನೋಡುವಾಗ ಅನ್ನಿಸ್ತಿತ್ತು. ನಾನು ಅಂದರೆ ಇನಿಷಿಯಲ್ ಡೇಸ್ಗಳಲ್ಲಿ ಸೀರಿಯಲ್ಗೆ ಆಡಿಷನ್ಸ್ ಕೊಡುವಾಗ, ಸೊ ಇಲ್ಲೊಂದಷ್ಟು ಇವ್ರ ಪ್ರೊಡಕ್ಷನಲ್ಲಿ ಸೀರಿಯಲ್ ಶುರುವಾಗ್ತಿದೆ ಅಂತೆ ಹಂಗೆಲ್ಲ ಕೇಳುವಾಗ ನಮಗೊಂದು ಆಸೆ, ಇವ್ರ ಜೊತೆ ವರ್ಕ್ ಮಾಡಬೇಕು ಅನ್ನೋ ಥರದ್ದು ಆಸೆ ಇತ್ತು. ಬಟ್ ಸಿನಿಮಾ ಅಂದರೆ ಸಿನಿಮಾಗೆ ಬಂದಾದ್ಮೇಲೆ ಈಗ ಅಂಥವ್ರ ಜೊತೆ ನಾವೀಗ ಕೆಲಸ ಮಾಡೋದು ಹೆಂಗಿರುತ್ತೆ, ಒಂದು ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಅಲ್ಲೆಲ್ಲ ಅಂದರೆ ಒಂದು ದೊಡ್ಡ ಎಲ್ಲ ಯಾವ ಚಾನಲ್ಗೆ ಹೋದ್ರೂ ಅವ್ರ ಸೀರಿಯಲ್ ಹಿಟ್ಟಿದೆ. ಆ ಥರದೊಂದು ದೊಡ್ಡ ದೊಡ್ಡ ಹಿಟ್ ಕೊಟ್ಟಂಥವ್ರು ಸಿನಿಮಾಗೆ ಬರ್ತಿದ್ದಾರೆ. ಈಗ ಸಿನಿಮಾದಲ್ಲಿ ಈಗ ಅವ್ರ ಜೊತೆ ನೆಕ್ಸ್ಟ್ ನಾವು ಕೆಲಸ ಮಾಡೋದು ಒಂದಷ್ಟು ನನಗೊಂದಿತ್ತು. ಅಂದರೆ ತುಂಬ ಕಲಿಯೋದಿರುತ್ತೆ. ಯಾಕೆಂದರೆ ಅವರ ಜರ್ನಿ ಏನಿರುತ್ತೆ, ಒಂದು 20-22 ವರ್ಷ ಜರ್ನಿ, ಇಂಡಸ್ಟ್ರಿ ಜರ್ನಿ. ಸೊ ನಮಗೊಂದಷ್ಟು ಏನೋ ಕಲ್ಸೋದಿರುತ್ತೆ. ನನಗೆ ಯೂಶ್ವಲಿ ಎಕ್ಸೈಟ್ಮೆಂಟ್ ಏನಂತಂದರೆ, ಯಾರ ಜೊತೆ ಏನಾದರೂ ನಾನು ಕೆಲಸ ಮಾಡುವಾಗ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಎಕ್ಸೈಟ್ಮೆಂಟ್ ಇರುತ್ತೆ ನನಗೆ. ಆ ವ್ಯಕ್ತಿಗಳಿಗಿಂತನೂ ನನಗೆ ಅವ್ರದ್ದು ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದರಿಂದ ನನಗೇನೋ ಸಿಗುತ್ತೆ ಅನ್ನೋದು.
ಓಕೆ, ಕರೆಕ್ಟ್.
ವ್ಯಕ್ತಿಗಳು ಕೆಲಸ ಮಾಡುವಾಗ ನನಗೆ ಇಂಪಾರ್ಟೆಂಟ್ ಆಗಲ್ಲ, ನನಗೆ ಅವರು ಎಕ್ಸ್ಪೀರಿಯನ್ಸ್ಗಳು ಇಂಪಾರ್ಟೆಂಟ್ ಆಗುತ್ತೆ. ವ್ಯಕ್ತಿಗಳು ಯಾವಾಗ ಇಂಪಾರ್ಟೆಂಟ್ ಆಗ್ತಾರೆ, ನಮ್ಮ ಪರ್ಸ್ನಲ್ ಲೈಫ್ ಅಂತ ಕನ್ಸಿಡರ್ ಮಾಡಿದಾಗ ಇಂಪಾರ್ಟೆಂಟ್ ಆಗ್ತಾರೆ. ಆ ಎಕ್ಸೈಟ್ಮೆಂಟ್ ಜಾಸ್ತಿ ಇತ್ತು. ನಂಗೆ ಎರಡನೇ ಸಿನಿಮಾಗೇನೆ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು ಪರ್ಸನ್ ಜೊತೆ ಕೆಲಸ ಮಾಡ್ತಿದ್ದೀನಿ ಅಂತ.
ಕರೆಕ್ಟ್.
ಅಂದರೆ ನನಗೆ ಟೆಕ್ನಿಕಲ್ ಆಗು ತುಂಬ ಕಲ್ತಿದ್ದೀನಿ ಈ ಸಿನಿಮಾದಲ್ಲಿ. ಅಂದರೆ ಆಸ್ ಎ ಟೆಕ್ನಿಷಿಯನ್ ಆಗು ಕೂಡ ನನಗೆ ತುಂಬ ನಾಲೆಡ್ಜ್ ಸಿಕ್ತು. ನಾನೇನಾದರೂ ನೆಕ್ಸ್ಟು ಟೆಕ್ನಿಷಿಯನ್ ಆದರೆ ಅವಾಗ ಇವರಿಂದ ಶೂಟ್ ಮಾಡೋದು ತುಂಬ ಕಲ್ತಿದ್ದೀನಿ.
ಆದ್ರೆ
ಅಂದರೆ ಆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಸರ್ ಸೀತಾರಾಮನ್ ಸರ್ ಜೊತೆ ಎಲ್ಲ ಕೆಲಸ ಮಾಡಿರೋದು, ಅಲ್ಲಿಂದ ಹಿಡಿದು ಈಗ ಅವ್ರದ್ದೇ ಒಂದು ದೊಡ್ಡ ಒಂದು ಚಾರೆ ಇದೆ. ಸೊ ಅವೆಲ್ಲವೂ ಕೂಡ ನಮಗೆ ಕೆಲಸ ಮಾಡೋದಕ್ಕೆ ಇನ್ನೊಂದಷ್ಟು ಅಲರ್ಟ್ ಮಾಡುತ್ತೆ, ಎಜುಕೇಟ್ ಮಾಡುತ್ತೆ. ಅದಂತೂ ಸಿಕ್ತು ಎಲ್ಲೋ ಜೋಗಪ್ಪದಲ್ಲಿ. ನನಗೆ ಆ ಎಕ್ಸ್ಪೀರಿಯನ್ಸೇ ದೊಡ್ಡದು ನನಗೆ. ಆ ಶೂಟಿಂಗ್ ಎಕ್ಸ್ಪೀರಿಯನ್ಸಲ್ಲಿ ಕಲಿಯೋದಕ್ಕಂತೂ ಸಿಕ್ಕಾಪಟ್ಟೆ. ಅದನ್ನು ನಾನು ಹೇಳ್ತಿದ್ದೆ ಯಾವಾಗಲೂ, ಕಂಬಳಿ ಹುಳ ನಮ್ಗೊಂಥರ ಸ್ಕೂಲ್ ಇದ್ದಂಗೆ, Yello Jogappa ಒಂಥರ ಕಾಲೇಜ್ ಇದ್ದಂಗೆ ಅಂತ.
ಓಕೆ ಓಕೆ. ಇಲ್ಲಿ ನೋಡಿ, ಟ್ರೈಲರ್ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಈ ಎಮೋಷನ್ಸ್ ಹೇಗೆ ಕ್ಯಾರಿ ಮಾಡ್ತಾ ಇದ್ದಾರೆ, ಇಡೀ ಸಿನಿಮಾದಲ್ಲಿ ಮಾಡ್ತಾ ಇರ್ಬೋದು ಅಂತ.
ಹ್ಮ್
ಅಲ್ಲಿ ಕೇಳೋ ಒಂದು ಪ್ರಶ್ನೆಗೆ ಆಕಾಶಕ್ಕಿಂತ ದೊಡ್ಡದು ಯಾವುದು ಅಂದ್ರೆ ಅಪ್ಪ ಅಂತೇಳಿ ಎಲ್ರಿಗೂ ಟಚ್ ಆಗುತ್ತೆ ಅದೊಂಥರ.
ಹ್ಮ್ ಹ್ಮ್
ನಿಮ್ಗೆ ಅಲ್ಲಿ ಹೆಂಗ್ ಕೇಳಿದಾಗ ಅನ್ಸುತ್ತೆ?
ಈ ಎಮೋಷನ್ಸ್ ಅನ್ನೋದು ಹಯವದನ್ ಸರ್ಗೆ ತುಂಬ, ಅಂದರೆ ಅವ್ರ ರೈಟಿಂಗಲ್ಲಿ ತುಂಬ ಇದೆ. ನಿಮಗೆ ಆಬ್ವಿಯಸ್ಲಿ ಈಗ ಫ್ಯಾಮಿಲಿ ಆಡಿಯನ್ಸ್ ಪಲ್ಸ್ಗಳು ಸೀರಿಯಲ್ನವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ಹೌದು, ಕರೆಕ್ಟ್,
ಯಾಕೆ ಅಂತಂದರೆ ಆ ಆಡಿಯನ್ಸ್ನ ಮೇಯ್ನ್ ಟಾರ್ಗೆಟ್ ಇಟ್ಕೊಂಡು ಪ್ರತಿ ಒಂದೊಂದು ರೈಟಿಂಗ್ಗಳು ಆಗ್ತಿರುತ್ತೆ, ರೀಚ್ ಆಗಬೇಕು ಅಂತ.
ರೀಚ್ ಆಗ್ಬೇಕು ಅವ್ರನ್ನ.
ಅದು ಯಾಕಂದರೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಾಗ ಅವ್ರಿಗೆ ಟ್ರಿಗರ್ ಆಗಬೇಕು ಆ ಪಾಯಿಂಟ್ಗಳು.
ಹ್ಮ್
ಅದನ್ನ ಸಿನಿಮ್ಯಾಟಿಕ್ ಆಗಿ ಎಷ್ಟು ಶಾರ್ಪ್ ಆಗಿ ಅದನ್ನ ಎಷ್ಟು ಬೇಗ ನಮ್ಮ ಅಂದರೆ ಈ ದೊಡ್ಡ ಪರದೆಗೂ ಚಿಕ್ಕ ಪರದೆಗೂ ವ್ಯತ್ಯಾಸ ಇದೆಯಲ್ಲ, ಅಲ್ಲಿ ರೈಟಿಂಗ್ಗಳು ಈಗ ತುಂಬ ಅಂದರೆ ಅವ್ರು ಬರಿತಿದ್ದೇ ಒಂದು ಸ್ಟೈಲ್ ಚೆನ್ನಾಗಿತ್ತು. ನಾನು ಹೇಳ್ತಿದ್ದೆ ಸರ್ಗೆ, ಅಂದರೆ ಇದಕ್ಕೆ ರೈಟ್ರ್ ಇನ್ನೊಬ್ರು ಕೆಲಸ ಮಾಡಿದ್ದಾರೆ, ಬಟ್ ನಾನು ಸರ್ಗೆ ಹೇಳ್ತಿದ್ದೆ ನೀವೇ ಎಲ್ಲ ಅಂದರೆ ಕ್ವಿಕ್ಕಾಗಿ ಬರ್ದ್ಬಿಡೋರು. ಕೆಲವು ಎಷ್ಟೋ ಸ್ಪಾಟಲ್ಲಿ ಬರೀತಿದ್ರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಷ್ಟು ಎಕ್ಸ್ಪೀರಿಯನ್ಸ್, ಅದನ್ನೇ ಹೇಳ್ತಿರೋದು, ಅಷ್ಟು ಎಕ್ಸ್ಪೀರಿಯನ್ಸು.
ಅದೇ ಕರೆಕ್ಟ್.
ಬಟ್ ಅದಕ್ಕಷ್ಟೇ ಆದ ತೂಕ ಇರ್ತಿತ್ತು ಆ ಬರವಣಿಗೆಗಳಲ್ಲಿ. ಇನ್ನೂ ತುಂಬ ಒಳ್ಳೊಳ್ಳೆ ರೈಟಿಂಗ್ಗಳಿದೆ. ಅಂದರೆ ನನ್ನ ಅಪ್ಪನ ಕ್ಯಾರೆಕ್ಟ್ರು ಮಾತಾಡೋ ರೈಟಿಂಗ್ಗಳು ಇನ್ನೂ ತುಂಬ ಚೆನ್ನಾಗಿದೆ. ಅದು ಕೇಳ್ತಿರುವಾಗ ನಮ್ಗೆ ಅನ್ಸುತ್ತೆ.
ಲೋಹಿತಾಶ್ವ.
ಲೋಹಿತಾಶ್ವ ಸರ್ ಮಾಡಿರೋದು ಅದೊಂದು ದೊಡ್ಡ ಎಕ್ಸ್ಪೀರಿಯನ್ಸು, ಅದೊಂದು ದೊಡ್ಡ ಬುಕ್ಕೆ ಆಯಿತಾ, ಅದರಿಂದ ನಾವು ಕಲಿಯೋದಿತ್ತು.
ಹೌದು.
ಸೊ ಆ ಥರದ್ದು ಸುಮಾರು ಅಪ್ಪ ಆಗಿರ್ಬೋದು, ಅಮ್ಮನ ಬಗ್ಗೆ ಆಗಿರ್ಬೋದು, ಇಲ್ಲ ನಮಗೆ ನಮ್ಮ ಬಗ್ಗೆನೇ ಒಂದಷ್ಟು ಥಾಟ್ಸ್ಗಳಿರುತ್ತಲ್ಲ, ಅದೆಲ್ಲವೂ ಬರವಣಿಗೆ ಮೂಲಕ ಇಲ್ಲಿ ಅವಾಗವಾಗ ಕೇಳಿಸುತ್ತೆ ಸಿನಿಮಾದಲ್ಲಿ.
ಸೊ ಅದೆಲ್ರಿಗೂ ಟಚ್ ಆಗ್ತಾ ಹೋಗುತ್ತೆ.
ಟಚ್ ಆಗುತ್ತೆ, ಟಚ್ ಆಗುತ್ತೆ, ಟಚ್ ಆಗುತ್ತೆ.
ಸಂಚನಾ, ನೀವು ಕೂಡ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಹೇಳ್ತೀರಿ I love you ಅಂತ. ಸೊ ಅಲ್ಲಿ ಗೊತ್ತಾಗುತ್ತೆ, ಯಾಕಂದ್ರೆ ಲೋಹಿತಾಶ್ವ ಸರ್ ಕೂಡ ಹೇಳ್ತಾರೆ ಅಮ್ಮ ಅನ್ನೋದೇ ಸ್ಪೆಷಲ್ ಅಂತ. ಸೊ
ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ, ಫಿಲ್ಮ್ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಹೇಳಿದ್ದೀನಿ ಅಂತ. ಬಟ್ ಈ ಫಿಲ್ಮಲ್ಲಿ ನನ್ನ ಪಾತ್ರ ಬೇಸಿಕ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಥರ ಇದೆ. ಲೈಕ್ ಲೀಡ್ ಕ್ಯಾರೆಕ್ಟರ್ ಅಂತ ಹೇಳಲ್ಲ, ಬಟ್ ಪ್ರೈಮರಿ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಬಟ್ ಅಂಜನ್ ಹೇಳ್ದಂಗೆ ಸರ್ ರೈಟಿಂಗಲ್ಲಿ ಗೊತ್ತಾಗತ್ತೆ, ಅಂದರೆ ಎಲ್ಲ ಕ್ಯಾರೆಕ್ಟರ್ಸು ತುಂಬ ಸ್ಟ್ರಾಟಜಿಕ್ ಆಗಿ ಪ್ಲೇಸ್ ಮಾಡಿದ್ದಾರೆ ಫಿಲ್ಮಲ್ಲಿ. ಏನೋ ಒಂದು ವ್ಯಾಲ್ಯೂ ಆ್ಯಡ್ ಮಾಡ್ತಾರೆ ಇವ್ರ ಲೈಫಲ್ಲಿ, ಬಟ್ ಅವ್ರದ್ದೇ ಇಂಡಿವಿಜುವಾಲಿಟಿ ಇರುತ್ತೆ. ಸೊ ಅದು ತುಂಬ ಯುನೀಕ್ ಆಗಿದೆ ಅವ್ರ ರೈಟಿಂಗ್ ಪ್ರಾಸೆಸ್ಸಲ್ಲಿ.
ನೀವು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಕೊಳ್ತಾ ಇದ್ರಿ, ಲುಕ್ ಎಲ್ಲ ತುಂಬ ಚೆನ್ನಾಗಿ ಅನ್ಸುತ್ತೆ. ಯಾರಿಗಾದ್ರೂ ಸಿನಿಮಾದಲ್ಲಿ ನಾವು ನಟಿಸ್ತಾ ಇದ್ವಿ ಅಂದರೆ ಸ್ಪೆಷಲಿ ಹೆಣ್ಮಕ್ಳಿಗೆ ನಾವು ಚೆನ್ನಾಗಿ ಕಾಣಿಸ್ಕೊಳ್ಬೇಕು ಅಂತ ಇರುತ್ತೆ. ಸೊ ನಿಮ್ಮ ಲುಕ್ ಹೇಗೆ ಇಷ್ಟ, ಎಷ್ಟು ಇಷ್ಟ ಆಯ್ತು ನಿಮಗೆ?
ನನ್ನ ಲುಕ್ ತುಂಬಾ ನನ್ನ 3 ಫಿಲ್ಮಿಂದ ತುಂಬಾ ಡಿಫ್ರೆಂಟ್ ಆಗಿದೆ. ಅಲ್ಲಿದ್ದು ಲ್ಯಾಂಗ್ವೇಜ್ ಆಗಿರ್ಬೋದು, ಆದಮೇಲೆ ಮರಾಠಿ ಅದು ಫುಲ್ ಟಂಗ್ ಟ್ವಿಸ್ಟಿಂಗ್ಸ್ ಎಲ್ಲ. ಆದಮೇಲೆ ಮನಾಲಿ ಹೋದ್ಮೇಲೂ ಅಷ್ಟೇ, ಅಲ್ಲಿ ನಾನು ಮಂಗಳೂರವಳು ಹಾಕ್ಕೊಂಡು ಮನಾಲಿಗೆ ಹೋಗಿ ಅಲ್ಲಿಯ ವೆದರ್ ಸೆಟ್ ಆಗಬೇಕಾದ್ರೆ ನನಗೆ ತುಂಬ ಕಷ್ಟ ಆಗಿತ್ತು.
ಹ್ಮ್.
ನಮ್ಮದು ಸಾಂಗ್ ಶೂಟ್ ಮಾಡಬೇಕಾದ್ರೆ ನಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಆದಮೇಲೆ
ಓಕೆ.
ಸಾಂಗ್ ನಿಲ್ಲಿಸಿ ಮತ್ತೆ ನೆಕ್ಸ್ಟ್ ಡೇ ಶೂಟ್ ಮಾಡಿದ್ದು ಇದೆ.
ಅಂಜೆ ನಂಗೆ ಟ್ರೈಲರ್ ನೋಡಿದಾಗ ಒಂದು ಇಷ್ಟ ಆಯ್ತು. ಪಕ್ಕದ ಸ್ಟೇಟ್ ಅವ್ರು ಅಂತ ಅಡ್ವಾಂಟೇಜ್ ತಗೊಳಕ್ ಹೋಗ್ಬೇಡಿ ಅಂದ್ರೆ ನಾವು ತಗೊಳೋದಕ್ಕಿಂತ ಕೊಟ್ಟಿದ್ದೆ ಜಾಸ್ತಿ ನೀರು.
ಪಟ್ಟಿದ್ದೆ ಹೆಚ್ಚು.
ತುಂಬಾ ಚೆನ್ನಾಗಿ ಅನ್ಸುತ್ತೆ, ಅದೆಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಲ್ವಾ?
ಅದೇ ಅದು ತುಂಬಾ ಈ ಥರದ್ದಿದೆ ಸಿನಿಮಾಗಳಲ್ಲಿ, ನಮ್ಮ ಸಿನಿಮಾದಲ್ಲಿ ಈ ಥರ ತುಂಬಾ ಇದೆ. ಅದಕ್ಕೆ ಕ್ರೆಡಿಟ್ಟು ಆಬ್ವಿಯಸ್ಲಿ ಡೈರೆಕ್ಟರ್ಗೆ ಮತ್ತೆ ರೈಟರ್ ಆದಂಥ ವೇಣು ಸರಿಗೆ ಹೋಗ್ಬೇಕು. ಈ ಥರದ ಪ್ರತಿ ಸೀನಲ್ಲೂ ಈ ಥರದ್ದು ಏನಾದರೂ ಒಂದು ನಿಮಗೆ ಒಂದೊಂದಷ್ಟು ಸಿಗ್ತಾ ಇರುತ್ತೆ.
ಸಿಗ್ತಾ ಇರುತ್ತೆ. ಹಾಗೆ ಹೌದಾ ಹುಲಿ ಆ ಸಾಂಗ್ ಅಲ್ಲಿ ಫುಲ್ ಕುಣಿದ್ಬಿಟ್ಟಿದ್ದೀರಂತೆ ಸಿಕ್ಕಾಪಟ್ಟೆ.
ಅಂದ್ರೆ
ಹೆಂಗೆ ಪ್ರಿಪ್ರೇಷನ್ಸ್ ಎಲ್ಲ ಹೆಂಗಿತ್ತು? ಸಾಂಗ್ ಶೂಟ್ ಹೆಂಗೆ, ಎಷ್ಟು ಎಂಜಾಯ್ ಮಾಡಿದ್ರಿ?
ನನ್ನ ಮೊದಲನೇ ಸಿನಿಮಾದಲ್ಲಿ ಈ ಥರದ್ದು ಯಾವುದೋ ಡ್ಯಾನ್ಸ್ ನಂಬರ್ ಆ ಥರದ್ದು ಏನಿರಲಿಲ್ಲ. ಬಟ್ ನನಗೆ ಡ್ಯಾನ್ಸ್ ತುಂಬಾನೇ ಇಷ್ಟ.
ಹ್ಮ್.
ಬಟ್ ಎಷ್ಟು ಚೆನ್ನಾಗಿ ಮಾಡ್ತೀನಿ ಗೊತ್ತಿಲ್ಲ.
ಓಕೆ.
ನನಗೆ ಅದೇ ಸರ್ ಓಪನಿಂಗ್ ಸಾಂಗ್ ಈ ಥರದ್ದೊಂದು ಸಾಂಗ್ ಇರುತ್ತೆ ಅಂದಾಗ, ಮತ್ತು ಅದು ಬೇರೆ ಉತ್ತರ ಕರ್ನಾಟಕ ಶೈಲಿಲಿ ಇದ್ದಂಥ ಸಾಂಗು.
ಹ್ಮ್.
ನಾನು ಮ್ಯೂಸಿಕ್ ಡೈರೆಕ್ಟರ್ ಶಿವಪ್ರಸಾದ್ ಅಂತ, ನನಗೆ ಪ್ರೀವಿಯಸ್ ಸಿನಿಮಾಗೂ ಕೆಲಸ ಮಾಡಿದವರು, ನನಗೆ ಕಾಲೇಜಲ್ಲಿ ಅವ್ನು ಜೂನಿಯರು, ಅವೆಲ್ಲ ಒಟ್ಟೊಟ್ಟಿಗೆ ಸಿನಿಮಾಗೆ ಎಂಟ್ರಿ ಆದವರು.
ಹ್ಮ್.
ಅವನಿಗೆ ಹೇಳ್ತಿದ್ದೆ, ಮಗ ಒಂಚೂರು ಚೆನ್ನಾಗಿ ಮಾಡೋ ಅಂದರೆ.
ಹೌದಾ?
ಅದು ಏನಾಗ್ತಿತ್ತು ಅಂದರೆ, ಯಾವ್ದಾದ್ರು ನಮಗೂ ಆಸೆ ಇರುತ್ತಲ್ವ, ನಮ್ಮ ಸಾಂಗ್ಗಳು ಒಂದಷ್ಟು ಫಂಕ್ಷನ್ಸ್ಗಳಲ್ಲಿ ಅಲ್ಲಿ ಇಲ್ಲಿ ಕೇಳಬೇಕು, ಈ ಗಣಪತಿ ಹಬ್ಬಗಳಿರ್ಬೋದು, ಬೇರೆ ಯಾವುದಾದ್ರೂ ಫಂಕ್ಷನ್ಸ್, ಈ ಕಾಲೇಜ್ ಅಥವಾ ಸ್ಕೂಲ್ ಇದರಲ್ಲಿ ಫಂಕ್ಷನ್ಸ್ಗಳಲ್ಲಿ ಬರಬೇಕು. ಎಲ್ಲರಿಗೂ ಅವಾಗ ಒಂದು ಡ್ಯಾನ್ಸ್ ಮಾಡೋ ಥರ ಇದ್ರೆ ಸಾಂಗು ಎಲ್ಲ ಕಡೆ ಪ್ಲೇ ಆಗ್ತಿರುತ್ತೆ, ನನಗೂ ಖುಷಿ ಆಗುತ್ತೆ ನನ್ನ ಸಾಂಗಲ್ಲಿ ಬರ್ತಿದೆ ಅಂತ. ಅದಕ್ಕೆ ಒಂಚೂರು ಚೆನ್ನಾಗಿ ಮಾಡೋ ಚೆನ್ನಾಗಿ ಮಾಡೋ ಅಂತ ಅವ್ನಿಗೆ ಯಾವಾಗಲೂ ಗೋಳುಯ್ಕೊಂತಿದ್ದೆ.
ಹ್ಮ್.
ಆಮೇಲೆ ಇದು ಮೋಹನ್ ಮಾಸ್ಟ್ರು ಕೊರಿಯೋಗ್ರಾಫ್ ಮಾಡಿದ್ದು. ನಮಗೂ ಒಂದಂದ್ರೆ ಅವ್ರನ್ನೆಲ್ಲರನ್ನೂ ಅಂದ್ರೆ ಇವ್ರ ಜೊತೆ ಕೆಲಸ ಮಾಡಬೇಕು ಕೆಲಸ ಮಾಡಬೇಕು ಅಂತ ಒಂದು ನಮಗೂ ಆಸೆಗಳಿರುತ್ತೆ. ಎರಡನೇ ಸಿನಿಮಾದಲ್ಲಿ ಒಂದಷ್ಟು ಹತ್ತಿರದ ಆಸೆಗಳು ಪೂರೈಕೆ ಆಗಿದೆ. ಅಂದರೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ನೆಕ್ಸ್ಟ್ ನಾವು ಇಂಡಸ್ಟ್ರಿ ಒಳಗಡೆ ಇನ್ನೊಂದಷ್ಟು ದೊಡ್ಡ ಕೆಲಸ ಮಾಡೋದಕ್ಕೂ ಎಲ್ಲದೂ Yello Jogappa ಮೂಲಕ ಇನ್ನು ನನಗೆ ಫುಲ್ಫಿಲ್ ಆಗಿದೆ. ಹಾಡಿದ್ದು ಚುಟು ಚುಟು ಅಂತ ಐತಿ ಅಂತ ಹಾಡಿದ್ರಲ್ಲ ಸರ್ ರವಿ ಸರ್, ಸೊ ಅವರೇ ಹಾಡಿದ್ದು. ಮತ್ತು TV9ನಲ್ಲಿ ಕೆಲಸ ಮಾಡುವಂಥ ರವಿ ಸರ್ ಅವ್ರದ್ದು ಲಿರಿಕ್ಸು.
ಹ್ಮ್.
ನಿಮಗೆ ಫಸ್ಟ್ ಆ ವರ್ಡಿಂಗ್ ಕೇಳುವಾಗಲೇ ಒಂದು ಮಜಾ ಅನಿಸ್ತಿತ್ತು, ಆ ಭಾಷೆ ಯೂಸ್ ಮಾಡಿರೋ ಪದಗಳೆಲ್ಲ ಮಜಾ ಅನಿಸ್ತಿತ್ತು. ಇನ್ನು ಹೊಸಮನೆ ಮೂರ್ತಿಯವರು ಸೆಟ್ ಹಾಕಿದ್ದು, ಸ್ಟುಡಿಯೋದಲ್ಲಿ ಸೆಟ್ ಹಾಕಿ ಒಂದು ಸೆಟ್ಟಲ್ಲಿ ಶೂಟ್ ಮಾಡುವಾಗ ಆ ಸಾಂಗಿಗೆ ಆ ಕೊರಿಯೋಗ್ರಫಿಗೆ ಇದಕ್ಕೆ ನನಗೆ ಎಷ್ಟು ಡ್ಯಾನ್ಸ್ ಬರುತ್ತೋ ಗೊತ್ತಿಲ್ಲ, ಬಟ್ ಅಲ್ಲಿ ಇನ್ನೊಂಚೂರು ಎನರ್ಜಿಯಿಂದ ಇನ್ನೊಂಚೂರು ಚೆನ್ನಾಗೇ ಡ್ಯಾನ್ಸ್ ಮಾಡಿದ್ದೀವಿ. ನನಗೆ ಎಲ್ಲಾದರೂ ಹೋದರೆ, ಈಗ ಎಲ್ಲಾದರೂ ಫಂಕ್ಷನ್ಸ್ಗಳಿಗೆಲ್ಲ ಹೋದಾಗ ಡೈಲಾಗ್ ಹೇಳಿ ಡೈಲಾಗ್ ಹೇಳಿ ಅಂತಾರೆ.
ನಾನು ಇನ್ನೂ ನಾವೆಲ್ಲ ಡೈಲಾಗ್ ಹೇಳಿ ಜನಕ್ಕೆ ಅದು ರೀಚ್ ಆಗೋ ಲೆವೆಲ್ಗೆ ನಾವು ಅಂದರೆ ನಂಬಿಕೆ ಹುಟ್ಟಿಸಿಲ್ಲ. ಸೊ ನಮ್ಗೆ ಹೆಲ್ಪ್ ಆಗೋದೇನಂದ್ರೆ ಈ ಥರದ್ದು ಯಾವ್ದೋ ಸಾಂಗ್ ಇದ್ಬಿಟ್ರೆ ಒಂದೆರಡು ಸ್ಟೆಪ್ ಹಾಕಿ ಬಂದ್ಬಿಟ್ರೆ ಅಟ್ಲೀಸ್ಟ್ ಇದಾಗುತ್ತೆ. ಸೊ ಅದಕ್ಕೆ ನನ್ಗೆ ಹೌದಾ ಹುಲಿಯ ತುಂಬ ಹೆಲ್ಪ್ ಆಗ್ತಿದೆ. ಈಗ ಎಲ್ಲಾದ್ರೂ ಹೋದ್ರೆ ನನ್ನ ಸಾಂಗ್ ಹಾಕ್ಬಿಡಿ, ಒಂದೆರಡು ಸ್ಟೆಪ್ ಹಾಕ್ಬಿಡ್ತೀನಿ ಅಂತ. ಇಲ್ಲಾಂದ್ರೆ ಡೈಲಾಗ್ ಎಲ್ಲ ನಮ್ದೆಲ್ಲ ರೀಚ್ ಆಗಲ್ಲ ಇಷ್ಟು ಬೇಗ. ಸೊ ಹಂಗಾಗಿ ಹೌದಾ ಹುಲಿಯ ಯಾರು ಕೇಳಿದ್ರು ತುಂಬ ಖುಷಿ ಪಡ್ತಿದ್ದಾರೆ. ಅಂದರೆ ನಂಗೆ ಚಿಕ್ಕ ಮಕ್ಕಳಿಂದ ಹಿಡಿದು ಕೆಲವ್ರು ಯಾರೋ ಹೇಳ್ತಿದ್ರು ಅದು ಹೌದಾ ಹುಲಿ ಯಾಕೆ ಊಟ ಮಾಡಿಸ್ತಿದೀವಿ ಅಂತ. ಅದು ಬೇರೆ, ಅದು ವೈರಲ್ ಆಗಿದ್ದು ವರ್ಡ್ ಬೇರೆ, ಅದು ಹೌದಾ ಹುಲಿ ಅನ್ನೋದು.
ಹೌದು ಹೌದು.
ಅದು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಊಟ ಮಾಡ್ತಾರೆ, ಅದು ಕೇಳಿಸ್ಕೊಂಡು ಏನಾದ್ರು ಹಠ ಮಾಡ್ತಿದ್ರೆ ಅದು ಸಾಂಗ್ ಹಾಕ್ತೀವಿ ಅಂತ ಖುಷಿ ಆಗತ್ತೆ ನಮ್ಮ
ಸಿನಿಮಾದಲ್ಲಿ ಡೈಲಾಗ್ಗಳಿಗೆ ಎಷ್ಟು ಹಿಟ್ ಆಗುತ್ತೋ, ನ್ಯೂಸಲ್ಲಿ ಹಿಟ್ ಆದಂತ ಡೈಲಾಗ್ಸ್ ಅದು.
ಡೈಲಾಗ್ ಅದು. ಅದೇ ನಿಮ್ಮ ಮೀಡಿಯಾಗಳಲ್ಲೇ ಹೆವಿ ಹಿಟ್ ಆದಂಥ ಡೈಲಾಗು, ಅದೇ ನಮ್ಮ ಹುಕ್ ಲೈನ್ ಆಗಿ ಯೂಸ್ ಮಾಡಿಕೊಂಡು ಮಾಡಿದಂಥ ಸಾಂಗು.
ಹಾ, ಓಕೆ.
ಒಂದು ಒಳ್ಳೆ ಸೆಟ್ಟು, ಭರ್ಜರಿ ಸೆಟ್ ಹಾಕಿ 3-4 ದಿನ ಶೂಟ್ ಮಾಡಿದ್ವಿ. ಮೋಹನ್ ಮಾಸ್ಟರ್ ತುಂಬ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ರು, ಅಷ್ಟೇ ಚೆನ್ನಾಗಿ ಸಾಂಗು ಬಂದಿದೆ. ಇದು ಅಂದರೆ ಇಡೀ ನಮ್ಗೀಗ ಈ ಸಲ ಗಣಪತಿ ಹಬ್ಬ ಟೈಮಲ್ಲೂ ತುಂಬ ಹೆಲ್ಪ್ ಆಯಿತು. ಎಷ್ಟೋ ನನಗೂ ರೀಲ್ಗಳೆಲ್ಲ ಟ್ಯಾಗ್ ಮಾಡ್ತಿದ್ರಲ್ಲ, ಎಲ್ಲ ಕಡೆ ಹಾಕಿ ಇದನ್ನ ಗಣಪತಿ ಬಿಡುವಾಗೆಲ್ಲ ಹಾಕಿ ಡ್ಯಾನ್ಸ್ ಮಾಡಿ ಕಳಿಸ್ತಿದ್ದಿದ್ದು ಖುಷಿ ಆಯಿತು.
ಹ್ಮ್ ಹ್ಮ್
ಅಂದರೆ ನನಗೆ ಮೊದಲನೇ ಸಿನಿಮಾದಲ್ಲಿ ಈ ಥರದ್ದು, ಎರಡನೇ ಸಿನಿಮಾದಲ್ಲಿ ಈ ಥರದ್ದು ಒಂದು ಒಳ್ಳೆ ಸಾಂಗ್ ಸಿಕ್ಕಿದ್ದಕ್ಕೆ.
ಮೊದ್ಲು ಎರಡನೇ ಸಿನಿಮಾನದೇ ಮರ್ತೋಗ್ಬಿಡ್ತಾ ಇದೆ
ಇನ್ನು ಹೊಸಬ್ರು ಅನ್ನೋ ಫೀಲ್ ಇರುತ್ತಲ್ಲ.
ಹಂಗೆ. ಸೊ ಸಂಜನಾ, ನೀವು ಹೇಳಿ, ಈಗ ಸಿನಿಮಾ ಅಂತೂ 21st release ಆಗ್ತಾ ಇದೆ.
ಹೌದು,
ಸೊ ಮನೇಲಿ ಹೇಗಿದೆ ರೆಸ್ಪಾನ್ಸ್, ಹಾಗೆ ನೀವೆಷ್ಟು ಎಕ್ಸೈಟ್ಮೆಂಟಲ್ಲಿ ಇದ್ದೀರಿ, ಎಷ್ಟು ಕಾಯ್ತಾ ಇದ್ದೀರಿ ಸಿನಿಮಾಗೆ?
ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆಬ್ವಿಯಸ್ಲಿ, ಯಾಕಂದರೆ ಇವ್ರ ಜರ್ನಿ ನೋಡೋಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ರೀಸೆಂಟಾಗಿ ಅಷ್ಟೊಂದು ಟ್ರಾವೆಲ್ ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ ನನಗೆ. ಸೊ ಇವ್ರ ಜರ್ನಿ ಥ್ರೂ ನಾನು ಟ್ರಾವೆಲ್ ಮಾಡೋಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ನಿಮಗೂ ತುಂಬ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಬಂದು ನೋಡಿ, 21stಗೆ Yello Jogappa Ninnaramane ರಿಲೀಸ್ ಆಗ್ತಾಯಿದೆ. Thank you.
Vanya, so ನಿಮ್ಮ ಎಕ್ಸೈಟ್ಮೆಂಟ್ ಹೆಂಗಿದೆ ಕೇಳ್ಬೋದಾ?
ಎಕ್ಸೈಟ್ಮೆಂಟ್ ಅಂತೂ ತುಂಬ ಹೈ ಲೆವೆಲಲ್ಲಿದೆ.
ಓಕೆ
Yello Jogappa Ninnaramane ಟೈಟಲ್ಲೇ ಒಂದು ಕ್ಯಾಚಿಂಗ್ ಆಗಿದೆ. ಸಾಂಗ್ ಬೇರೆ ಇದೆ ಶಿವರಾಜ್ ಕುಮಾರ್ ಅವ್ರದ್ದು. ತುಂಬ
ಓಕೆ, ಕರ್ದ್ಬಿಡಿ ಎಲ್ರನ್ನೂ ಥಿಯೇಟ್ರಿಗೆ.
21 ಫೆಬ್ರವರಿಗೆ Yello Jogappa Ninnaramane ಥಿಯೇಟರ್ಗೆ ಬರ್ತಿದೆ. ನೀವೆಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ನಮಗೆ ಸಪೋರ್ಟ್ ಮಾಡಿ, ಹೀಗೆ ಪ್ರೀತಿ ಕೊಡಿ.
ನೀವು ಹೇಳಿ, ನನ್ನ ಸೆಕೆಂಡ್ ಮೂವಿ ಅಂತ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಹೇಳ್ತಾ ಇದ್ರಿ. ಸೊ ಈ ಸಿನಿಮಾ ನಿಮ್ಗೆ ಎಷ್ಟು ಮಾರ್ಕಬಲ್ ಆಗ್ಬೋದು? ಯಾಕಂದರೆ because of Hayavadana sir expectations ಇದೆ ಅಂತ ಹೇಳಿದ್ದಾಯ್ತು. ಸೊ ನಿಮ್ಗೆ ಎಷ್ಟು ನಿರೀಕ್ಷೆ ಇದೆ? ಸೊ ಈ ಸಿನಿಮಾನ ಜನ ಹೇಗೆ ರಿಸೀವ್ ಮಾಡ್ಬೋದು, ಎಷ್ಟು ರಿಸೀವ್ ಮಾಡ್ಬೋದು ಅಂತ?
ಅಂದ್ರೆ ಕಲಾವಿದರಿಗೆ ಅಂದ್ರೆ ಪಾತ್ರಗಳು ಬೇರೆ ಬೇರೆ ಬರ್ತಾ, ಪ್ರತಿ ಸಿನಿಮಾಗಳಿಗೂ ಬೇರೆ ಬರೋದಿದೆಯಲ್ಲ ಕ್ಯಾರೆಕ್ಟರ್ಗಳು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಜನಕ್ಕೆ ಬೇರೆ ಬೇರೆ ರೀತಿ ತಲುಪ್ತಾ ಇರ್ತೀವಿ ಅಂತ. ನನ್ನ ಪ್ರೀವಿಯಸ್ ಸಿನಿಮಾಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಮತ್ತೆ ಇಡೀ ಅಂದ್ರೆ ಸಿನಿಮಾ ಆಗಿ ಕೂಡ, ಪಾತ್ರವಾಗಿಯೂ ಕೂಡ, ಮತ್ತೆ ನಿಮಗೆ ಎಲ್ಲವೂ ಕೂಡ ಅಲ್ಲಿನ ಬ್ಯಾಕ್ ಡ್ರಾಪ್ ಇಂದ ಹಿಡಿದು ಎಲ್ಲವೂ ಈ ಸಿನಿಮಾಗೆ ನೆಕ್ಸ್ಟ್ ಲೆವೆಲಲ್ಲಿದೆ. ನಾನೆಲ್ಲ ಆಡಿಯನ್ಸ್ಗಳಿಗೂ ಕೇಳ್ಕೊಳ್ಳೋದು, Yello Jogappa Ninnaramane, ಇದು ನಿಮ್ಮ ಪ್ರತಿಯೊಬ್ಬರು ಮನೇಲಿ ಈ ಥರದ ಇನ್ಸಿಡೆಂಟ್ಗಳು ತುಂಬ ಆಗಿರುತ್ತೆ.
ಅಪ್ಪ ಅಮ್ಮನ ಜೊತೆ ಬಂದು ನೀವು ಆರಾಮಾಗಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಇತ್ತೀಚೆಗೆ ಫ್ಯಾಮಿಲಿ ಸಿನಿಮಾಗಳು ತುಂಬ ಕಮ್ಮಿ ಬರ್ತಿದೆ. ಅಂದರೆ ನಾವು ಯಾವುದಾದ್ರೂ ಒಂದು ಕ್ಯಾಟಗರಿ ಆಫ್ ಆಡಿಯನ್ಸ್ನ ಇಟ್ಕೊಂಡು ಸಿನಿಮಾ ಮಾಡ್ತಿರುವಾಗ, ಸೊ ಈ ಥರದ ಸಿನಿಮಾಗಳು ತುಂಬ ಕಮ್ಮಿ. ಅದರಲ್ಲಿ ಈಗ Yello Jogappa Ninnaramane 21ಕ್ಕೆ, ಫೆಬ್ರವರಿ 21ಕ್ಕೆ ಬರ್ತಾ ಇದೆ. ನಾನಂತೂ ಗ್ಯಾರಂಟಿ ಕೊಡ್ತೀನಿ, ನೀವು ಅಪ್ಪ ಅಮ್ಮನ ಜೊತೆ ಬಂದು ಕೂತ್ಕೊಂಡು ಸಿನಿಮಾ ನೋಡಿದಾಗ ನಿಮ್ಗೆ ಡೆಫಿನೆಟಾಗಿ ಖುಷಿಯಾಗುತ್ತೆ. ನಿಮ್ಮ ಅಪ್ಪ ಅಮ್ಮನ್ನ ನೆನಪಿಸ್ಕೊಂಡು ಕ್ಲೈಮ್ಯಾಕ್ಸ್ ಮುಗಿಯೋಷ್ಟೊತ್ತಿಗೆ ಎರಡು ನೀರು ಕಣ್ಣೀರಂತೂ ಡೆಫಿನೆಟಾಗಿ ಬರುತ್ತೆ. ನೀವು ಆರಾಮಾಗಿ ಮನೆಗೆ ಅವ್ರನ್ನ ಕರ್ಕೊಂಡು ಹೋಗುವಾಗಲೂ ಅವರಿಂದ ಒಂದೆರಡು ಒಳ್ಳೆ ಮಾತನ್ನ ಕೇಳ್ತೀರಾ. ಆ ಥರದೊಂದು ಒಂದು ತುಂಬ ನೀಟ್ ಸಿನಿಮಾ ಇದು. ಮಿಸ್ ಮಾಡದೆ ಯಾರು, ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ಕನ್ನಡ ಪ್ರೇಕ್ಷಕರು ಯಾವತ್ತೂ ಕೈ ಬಿಟ್ಟಿಲ್ಲ. Yello Jogappa Ninnaramane 21ಕ್ಕೆ ಬರ್ತಾ ಇದೆ. ಇಡೀ ತಂಡ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಪ್ರತಿಯ ಮನೆಯ ಒಂದಷ್ಟು ಎಮೋಷನ್ಸ್ಗಳು ಈ ಸಿನಿಮಾದಲ್ಲಿದೆ. ಬಂದು ಅದನ್ನು ನೀವು ಥಿಯೇಟ್ರಲ್ಲಿ ಕೂತು ಅದನ್ನು ನೋಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇಡೀ ನಿಮ್ಮ TV19 ಎಲ್ಲ ಆಡಿಯನ್ಸ್ಗೂ ನಮ್ಮ ಕಡೆಯಿಂದ Yello Jogappa Ninnaramane ಗೆ ಆಹ್ವಾನ. 21ಕ್ಕೆ ಬಂದು ಥಿಯೇಟ್ರಿಗೆ ನೋಡಿ.
ಎಸ್, ಹಾಗಿದ್ರೆ ಕೊನೆಯದಾಗಿ ಸಿನಿಮಾ ನೋಡಿದ ನಂತರ ಎಲ್ಲರೂ ಅವ್ರ ಅಪ್ಪ ಅಮ್ಮ ಫೋನ್ ಮಾಡಿ ದೂರ ಇರೋರು I love you ಹೇಳ್ತಾರೆ.
ಡೆಫಿನೆಟಾಗಿ ಹೇಳ್ತಾರೆ, ಡೆಫಿನೆಟಾಗಿ ಹೇಳ್ತಾರೆ.
ಸೊ ನೀವು ಹೇಳ್ಬಿಡಿ ಮತ್ತೆ ನಿಮ್ಮ ಅಪ್ಪ ಅಮ್ಮಂಗೆ. ಯಾ.
ನಾನಿಲ್ಲ, ನನಗೆ ಫಸ್ಟ್ ಕಾಪಿ ನೋಡಿದ್ಮೇಲೆ ನಾನು ನಮ್ಮ ಅಪ್ಪಂಗೆ ಫೋನ್ ಮಾಡಿ ಹೇಳಿದೆ ನಾನು, ನೀವು ಡೆಫಿನೆಟಾಗಿ ಖುಷಿ ಪಡ್ತೀರಾ.
ಓ,
ಅಂದರೆ ನಾವು ಇಂಡಸ್ಟ್ರಿ ಬರುವಾಗ ಯಾವಾಗಲೂ ಅವ್ರಿಗೆ ಇಂಡಸ್ಟ್ರಿ ಹೆಂಗೆ ಏನು ಅಂತ ಒಂದು ಇದೇ ಇರುತ್ತಲ್ಲ, ನೀವು ಖುಷಿ ಪಡೋ ಥರದ್ದು ಒಂದು ಸಿನಿಮಾ ಮಾಡಿದ್ದೀನಿ ಅಂತ ನನ್ನ ಡೈರೆಕ್ಟರ್ ಸರ್ಗೂ ಹೇಳಿದೆ. ಸರ್, ಬೇರೆಯವ್ರದ್ದು ಗೊತ್ತಿಲ್ಲ ನನಗೆ, ನಮ್ಮ ಅಪ್ಪ ಅಮ್ಮ ನೋಡಿದಾಗ್ಲಂತೂ ಈ ಸಿನಿಮಾ ನೋಡಿದಾಗ ಡೆಫಿನೆಟಾಗಿ ಅವ್ರು ಖುಷಿ ಪಡ್ತಾರೆ, ನಂಗೆ ಸಾಕಷ್ಟು. ಅಂದರೆ ಈಗ ಅವರು ಯಾವ ರೀಸನಿಗೆ ನಮ್ಮ ಇಲ್ಲಿ ಕಳಿಸಿರ್ತಾರೋ ಅವ್ರಿಗೊಂದು ಆ ರೀಸನ್ ನಾನು ಎರಡನೇ ಸಿನಿಮಾದ ಮೂಲಕ ಅಟ್ಲೀಸ್ಟ್ ಅವರಿಗೆ ಖುಷಿ ಪಡಿಸಿದ್ದೀನಿ ಅನ್ನೋದು.
ಹಾ.
ನಾನು ಒಬ್ಬಂದೇ ಅಲ್ಲ, ಡೆಫಿನೆಟಾಗಿ ನಾವು ಯಾರ್ಯಾರು ಆ್ಯಕ್ಟ್ ಮಾಡಿದ್ದೀವಿ, ಸೊ ಎಲ್ಲ ಪೇರೆಂಟ್ಸ್ಗಳಿಗೂ ಖುಷಿಯಾಗಿ ಅವರು ಅದನ್ನು ಫೀಲ್ ಮಾಡುವಂಥ ಸಿನಿಮಾನೇ. ಅವ್ರ ಹೆಮ್ಮೆಯಿಂದ ಯಾವಾಗ ಬಂದ್ರು ಇದು ನನ್ನ ಮಕ್ಕಳು ಸಿನಿಮಾ ನೋಡಿ ಅಂತ ತೋರಿಸುವಂಥ ಸಿನಿಮಾನೇ ಇದು.
ಸೊ ತಂದೆ ತಾಯಿ ಹೆಮ್ಮೆ ಪಟ್ಟರೆ ನಾವು ಮಾಡೋ ಕೆಲಸದಿಂದ ಅದಕ್ಕಿಂತ ಇನ್ನೇನು ಬೇಕಾಗಿಲ್ಲ, ದೊಡ್ಡವನಲ್ಲ.
ಅದೇ ದೊಡ್ಡದಲ್ವಾ? ನಾವು ಮಾಡೋ ಕೆಲ್ಸಗಳಲ್ಲಿ ಅವರಿಗೆ ಒಂದು ಖುಷಿ ಸಿಗ್ತಿದೆ, ಅವ್ರಿಗೊಂದು ಗೌರವ ಸಿಗ್ತಿದೆ ಅಂದ್ರೆ ಅದೇ ದೊಡ್ಡದಲ್ವಾ?
Correct. Yes, thank you, thank you so much and all the very best. Cinema ಒಳ್ಳೆ ಸಕ್ಸಸ್ ಆಗಲಿ. Thank you so much.
Thank you, thank you, thank you so much.
Yes, ನೋಡಿದ್ರಲ್ಲ, Yello Jogappa Ninnaramane ಟೀಮ್ ಜೊತೆ ನಾವು ಮಾತನಾಡ್ತಿದ್ವಿ. ಸೊ ಅದರಲ್ಲಿ ಅವ್ರು ಹೇಳ್ದಂಗೆ ಒಳ್ಳೆ ಎಮೋಷನ್ಸ್ ಇದೆ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂತಹ ಸಿನಿಮಾ, ಇಡೀ ಫ್ಯಾಮಿಲಿ ಕೂತ್ ನೋಡುವಂತಹ ಸಿನಿಮಾ ಅಂತ. ಸೊ ಹಯವದನ ಸರ್ ನಿರ್ದೇಶನದ ಧಾರಾವಾಹಿಗಳನ್ನ ನೀವೆಲ್ಲ ನೋಡಿದರೆ ಡೆಫಿನೆಟಾಗಿ ಈ ಸಿನಿಮಾ ಮೇಲೆ ನಿಮಗೂ ನಿರೀಕ್ಷೆ ಜಾಸ್ತಿ ಇರುತ್ತೆ. ಸೊ ನೀವು ಕೂಡ ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ, ಯಾಕಂದರೆ ಇದು ನಮ್ಮ ಕನ್ನಡ ಸಿನಿಮಾ. ಹಾಗಾಗಿ ನಾವು ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ನೋಡೋ ಮುಖಾಂತರ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು.